Audio Jungle.
ಗಂಗಾವತಿಯ 13ನೇ ವಾರ್ಡ್ ಶರಣಬಸವೇಶ್ವರ ನಗರದಲ್ಲಿ ನಗರಸಭೆ ಮತ್ತು ಕೊಳ್ಳಿಗೇರಿ ಪ್ರದೇಶ ಇಲಾಖೆ ವತಿಯಿಂದ 6.5 ಲಕ್ಷ ಅನುದಾನದಲ್ಲಿ 21 ಮನೆಗಳ ನಿರ್ಮಾಣಕ್ಕೆ ಗಂಗಾವತಿ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಅವರು ಮತ್ತು ನಗರಸಭೆಯ ಅಧ್ಯಕ್ಷರಾದ ಮೌಲಸಾಬ್ ಮತ್ತು ಉಪಾಧ್ಯಕ್ಷರಾದ ಪಾರ್ವತಮ್ಮ ದುರ್ಗೇಶ್ ದೊಡ್ಡಮನಿ ಹಾಗೂ ಪೌರಾಯುಕ್ತರಾದ ವಿರೂಪಾಕ್ಷಮೂರ್ತಿ ರವರು ಭೂಮಿ ಪೂಜೆಯನ್ನು ನೆರವೇರಿಸಿದರು.
ಇಂದು ನಮ್ಮ ಶರಣಬಸವೇಶ್ವರ ನಗರದ 13ನೇ ವಾರ್ಡಿನಲ್ಲಿ ನಗರಸಭೆಯ ಮತ್ತು ಕೊಳಗೇರಿ ಪ್ರದೇಶದ ಇಲಾಖೆಯ ವತಿಯಿಂದ ಸುಮಾರು 6.5 ಲಕ್ಷ ರೂಪಾಯಿ ಅನುದಾನದ ಅಡಿಯಲ್ಲಿ ಸುಮಾರು 21 ಮನೆಗಳನ್ನು ಇವತ್ತು ಸ್ಯಾಂಕ್ಷನ್ ಮಾಡಿ ಅದರ ಒಂದು ಭೂಮಿ ಪೂಜೆಗೆ ಆಗಮಿಸಿರುವ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ ರೆಡ್ಡಿ ಸಾಹೇಬರು ಹಾಗೂ ನಮ್ಮ ನಗರಸಭೆಯ ಅಧ್ಯಕ್ಷರು ಹಾಗೂ ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿಯ ಅಧ್ಯಕ್ಷರು ಮತ್ತು ಈ ವಾರ್ಡಿನ ಸದಸ್ಯರು ಮತ್ತು ಉಪಾಧ್ಯಕ್ಷರಾಗಿರುವ ಶ್ರೀಮತಿ ಪಾರ್ವತಮ್ಮನವರು ಇವರ ಒಂದು ನೇತೃತ್ವದಲ್ಲಿ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ಭೂಮಿ ಪೂಜೆ ಕಾರ್ಯಕ್ರಮವನ್ನ ನೆರವೇರಿತು. ಈ ಒಂದು ಕಾರ್ಯಕ್ರಮದಲ್ಲಿ ಪಕ್ಷದ ಮುಖಂಡರು ಮತ್ತು ಆ ಕಾರ್ಯಕರ್ತರು, ವಾರ್ಡಿನ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇದರಲ್ಲಿ ವಿಶೇಷವಾಗಿ ನಮ್ಮ ನಗರಸಭೆಯ ಪೌರಾಧಿಕಾರಿಗಳಾಗಿರ್ತಕ್ಕಂಥ ವಿರೂಪಾಕ್ಷ ಮೂರ್ತಿ ಸಾಹೇಬರು ಮತ್ತು ಹಾಗೂ ಸಿಬ್ಬಂದಿ ವರ್ಗ ಮತ್ತು ಕೊಳಗೇರಿ ಪ್ರದೇಶದ ಇಲಾಖೆಯ ಇಂಜಿನಿಯರ್ಸ್, ಅಧಿಕಾರಿಗಳು ವರ್ಗ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ಒಂದು ಸ್ಲಮ್ ಬೋರ್ಡಿನ ಮನೆಗಳ ಒಂದು ಅನ್ಲಿಮಿಟ್ ಮನೆಗಳಂತೇಳಿ ಇಲ್ಲಿ ಯಾಕಪ್ಪ ಅಂತಂದ್ರ ಈ ಪ್ರದೇಶ ಸ್ಲಮ್ ಅಲ್ಲ, ಯಾಕಂತಪ್ಪ ಅಂದ್ರೆ ಇದು ಸರ್ಕಾರದಲ್ಲಿ ಇರ್ತಕ್ಕಂಥ ಪ್ಲಾಟ್ಗಳು ಇಲ್ಲಿ ಸರ್ಕಾರನ ವಿತರಣೆ ಮಾಡಿರ್ತಕ್ಕಂಥ ಪ್ಲಾಟ್ ಆಗಿರುವುದರಿಂದ ಇವತ್ತು ನಮ್ಮ ವಾರ್ಡಿನ ಸದಸ್ಯರ ಒಂದು ಗುರುತು ವಹಿಸಿ ಇವತ್ತು ಶಾಸಕರಿಗೆ ಮನವಿ ಮಾಡಿಕೊಂಡಾಗ ಇಲ್ಲಿ ನಮಗೆ ಅನಿವಾರ್ಯವಾಗಿ ಬಹಳಷ್ಟು ದೀನದಲಿತರು, ಬಡವರು, ಕೂಲಿ ಕಾರ್ಮಿಕರು ಇರೋದ್ರಿಂದ ಆರ್ಥಿಕವಾಗಿ ಹಿಂದುಳಿದಿರತಕ್ಕಂಥ ಪ್ರದೇಶ ಆಗಿರುವುದರಿಂದ ಇಲ್ಲಿ ಮನೆಗಳ ಅವಶ್ಯಕತೆ ಇದೆ ಸರ್. ಹಾಗಾಗಿ ದಯಮಾಡಿ ನಾವು ಕೊಳಗೇರಿ ಪ್ರದೇಶದ ಸ್ಲಂ ಬೋರ್ಡಿನ ಅಧಿಕಾರಿಗಳಿಗೆ ಮಾತಾಡಿ ಅಲ್ಲಿಗೆ ಲೆಟರ್ ಬರೆದು ಮತ್ತು ನಮ್ಮ ಪೌರಾಯುಕ್ತರು ಮತ್ತು ಅಧ್ಯಕ್ಷರ ಒಂದು ಕಾಳಜಿಯಿಂದ ಇವತ್ತು ನಮ್ಮ ವಾರ್ಡಿಗೆ ಮನೆಗಳ ಸಿಕ್ಕಂತಾಗಿದೆ. ಹಾಗಾಗಿ ನಾವು ವಾರ್ಡಿನ ಜನರ ಪರವಾಗಿ ಮತ್ತು ನಮ್ಮ ಸದಸ್ಯರ ಪರವಾಗಿ ನಾನು ಶಾಸಕರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಯಾಕಂತಪ್ಪ ಅಂತಂದ್ರೆ ಇವತ್ತು ಆಗ್ಲಾರ್ದಂತ ಕೆಲಸ ಇವತ್ತು ಶಾಸಕರ ಕೈಯಿಂದ ಆಗಿದೆ. ಇವತ್ತು ಬಡವರು ಖುಷಿ ಪಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ 6.5 ಲಕ್ಷ ರೂಪಾಯಿ ಮನೆ ಅಂತಂದ್ರ ಕಟ್ಗೆನಕ್ ಆಗ್ಲಾರ್ದಂತ ಸ್ಥಿತಿ ಒಳಗಿದ್ದಾಗ ಇವತ್ತು ಆ ಒಂದು ಅವಕಾಶವನ್ನ ಸದುಪಯೋಗ ಮಾಡಿಕೊಳ್ಳಿ ಅಂತೇಳಿ ನಮ್ಮ ಮನವಿಗೆ ಒಂದು ಮನ್ನಿಸಿ ಇವತ್ತು ಫಲಾನುಭವಿಗಳು ಕೂಡ ಸಂತೋಷದಿಂದ ಇವತ್ತು ಮನೆಯನ್ನ ಕಟ್ಟಿಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಈಗಾಗಲೇ 21 ಮನೆ ಒಳಗ ಇವತ್ತು 10-11 ಡಿಡಿಗಳು ತುಂಬಿ ಇವತ್ತು ನಿನ್ನ ಮುಂದ ತುಂಬುವವರು ಕೂಡ ಇದ್ದಾರೆ. ಅದರ ಜೊತೆಗೇನೆ ಇನ್ನು ಹೆಚ್ಚಿನ ರೀತಿಯಿಂದ ಕೂಡ ಕಟ್ಟಿಕೊಂಡಕ್ಕೆ ಯಾವುದೇ ಟಾರ್ಗೆಟ್ ಇಲ್ಲ. ಎಷ್ಟಾದ್ರೂ ಮನೆಗಳು ಕೊಡ್ಲಿಕ್ಕೆ ಸ್ಲಂ ಬೋರ್ಡ್ ಸಿದ್ಧ ಇದೆ. ಹಾಗಾಗಿ ದಯಮಾಡಿ ಇನ್ನು ಕೆಲವು ನಮ್ಮ ವಾರ್ಡಿನಲ್ಲಿ ಮನೆ ಮಾಡಿಕೊಳ್ಳುವುದೇನೆಂದರೆ ಇನ್ನು ಕೆಲವು ನಿವಾಸಿಗಳು ಏನಾರ ಮನೆ ಅವಶ್ಯಕತೆ ಇದ್ದಲ್ಲಿ ದಯಮಾಡಿ ತಮ್ಮ ದಾಖಲಾತಿಗಳನ್ನ ನಮ್ಮ ಕಡೆಗೆ ಕೊಟ್ಟಪ್ಪ ಅಂತಂದ್ರೆ ನಾನು ಸ್ಯಾಂಕ್ಷನ್ ಮಾಡಿಸಿ ಕೊಡಿಸ್ತಾ ಇದ್ದೇನೆ. ಇವತ್ತು ಯಾವುದೇ ರೀತಿಯಿಂದ ನಮ್ಮ ವಾರ್ಡಿನಲ್ಲಿ ಕೆಲವೊಬ್ಬರಿಗೆ ಈ ಕಟ್ಟಡದ ಬಗ್ಗೆ ಕೆಲವೊಂದು ತಪ್ಪು ಮಾಹಿತಿಗಳು ಕೂಡ ನೀಡಿದ್ದಾರೆ. ಸರಿ ಮನೆ ಕಟ್ತಾ ಇಲ್ಲ, ಸರಿಯಾದ ರೀತಿಯಿಂದ ಇದಾಗ್ತಾ ಇಲ್ಲ ಅಂತೇಳಿ ಹೇಳಿದ್ದಾರೆ. ಅದನ್ನ ನಾನು ಸರಿಪಡಿಸಿ ಅದು ಯಾವುದೇ ರೀತಿಯಿಂದ ಭ್ರಷ್ಟಾಚಾರಕ್ಕೆ ಅವಕಾಶ ನೀಡಲಾರ್ದನೆ ಅದಕ್ಕೆ ಏನು ಸುಸಿದ್ಧತವಾಗಿ ಕಟ್ಟತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು ಮಾಡಲಿಕ್ಕೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಶಾಸಕರು ಕೂಡ ಕಟ್ಟುನಿಟ್ಟಿನ ಒಂದು ಸೂಚನೆ ಕೂಡ ನೀಡಿದ್ದಾರೆ, ಸರಿಯಾದ ರೀತಿಯಿಂದ ಮನೆ ಕಟ್ಟಿಕೊಡ್ಬೇಕಂತ ಹೇಳಿ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ಅದಕ್ಕೋಸ್ಕರ ಯಾವುದು ತಪ್ಪು ಗ್ರಹಿಕೆ ಮಾಡಲಾರ್ದನೆ ನೇರವಾಗಿ ಅಧಿಕಾರಿಗಳಿಗೆ ಮತ್ತು ನಮ್ಮನ್ನ ಸಂಪರ್ಕಿಸಿ ಅದರ ಸರಿಯಾದ ಮಾಹಿತಿಯನ್ನ ಪಡೆದುಕೊಂಡು ಆ ಒಂದು ಅರ್ಜಿಯನ್ನು ಹಾಕುವಂತ ಕೆಲಸ ನಮ್ಮ ನಿವಾಸಿಗಳು ಮತ್ತು ನಾವು ಉಪಾಧ್ಯಕ್ಷರಾಗಿರುವುದರಿಂದ ಬೇರೆ ಬೇರೆ ವಾರ್ಡ್ನಲ್ಲಿರ್ತಕ್ಕಂಥ ಫಲಾನುಭವಿಗಳು ಕೂಡ ಕಟ್ಟಲಿಕ್ಕೆ ನಾನು ಉಪಾಧ್ಯಕ್ಷರ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ. ಹಾಗಾಗಿ ಇವತ್ತೇನು ಶಾಸಕರು ನಮ್ಮ ಒಂದು ಮನವಿಗೆ ಇವತ್ತು ಬಂದು ಭೂಮಿ ಪೂಜೆ ಮಾಡಲಿಕ್ಕೆ ಬಂದು ಇವತ್ತು ವಾರ್ಡಿನ ಒಂದು ಅಭಿವೃದ್ಧಿಯ ಬಗ್ಗೆ ಗಮನ ಹರಿಸಿ ನಮ್ಮ ವಾರ್ಡ್, ವಿಶೇಷವಾಗಿ ನಮ್ಮ ವಾರ್ಡಿಗೆ ಅವರು ಒಂದು ಗಮನ ಹರಿಸ್ತಾರಂತ ನನ್ನ ಭಾವನೆ. ಯಾಕಂತಂದ್ರೆ ಇದು ಬಹಳಷ್ಟು ಸರ್ಕಾರದಿಂದ ಬಡವರು ದೀನದಲಿತರು ಅಂತ ಹೇಳಿದಾರ ಅಂತೇಳಿ ಅವ್ರಿಗೆ ಗಮನಕ್ಕಿದೆ. ಹಾಗಾಗಿ ಯಾವುದೇ ರೀತಿಯಿಂದ ಕೆಲಸ ಬಂತಂದ್ರ ನೀವು ಅದ್ರ ಬಗ್ಗೆ ಯಾವುದು ಮುಜುಗರಕ್ಕೆ ಒಳಪಡಬೇಡ್ರಿ. ಏನ್ ಸೌಲಭ್ಯ ಬೇಕು ಅದನ್ನ ನಾನು ಕೊಡ್ಲಿಕ್ಕೆ ನಾನು ರೆಡಿ ಇದ್ದೀನಿ ಅಂತೇಳಿ ಅವರಿಗೆ ಇಲ್ಲಿ ಇವತ್ತು ನಮ್ಮ ನಿವಾಸಿಗಳಿಗೆ ಮಾತು ಕೊಟ್ಟು ಹೋಗಿದ್ದಾರೆ. ಹಾಗಾಗಿ ನಾವು ಕೂಡ ಮನವಿ ಮಾಡಿಕೊಂಡಿವಿ ಇವತ್ತು ನಮ್ಮ ಶಾಸಕರಿಗೆ. ಇವತ್ತು ಮೂಲಭೂತ ಸೌಕರ್ಯಗಳು ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ನಮ್ಮ ವಾರ್ಡಿನ ಪ್ರದೇಶ ಆಗಿರುವುದರಿಂದ ಈ ಕಡೆ ನಮಗೆ ಅತಿ ಹೆಚ್ಚು ಅನುದಾನ ನೀಡಬೇಕು. ಇಲ್ಲಿ ಡ್ರೈನೇಜ್ ಮತ್ತು ಸಿಸಿ ರಸ್ತೆ, ಆಮೇಲೆ ಶಾಲೆಗಳ ಅಭಿವೃದ್ಧಿ ಹಾಗೂ ಸಮುದಾಯ ಭವನ, ದೇವಸ್ಥಾನ ಜೀರ್ಣೋದ್ಧಾರ ಹಾಗೂ ಮತ್ತು ಹೈಮಾಸ್ಟ್, ಶೌಚಾಲಯಗಳು ಇನ್ನಿತರ ಅನೇಕ ಮೂಲಭೂತ ಸೌಕರ್ಯಗಳಿಗೆ ಗಮನ ಹರಿಸಬೇಕು. ಅದರ ಜೊತೆಗೆ ಇವತ್ತೇನು ಇಲ್ಲೇ ಸುಮಾರು 30 ಗುಂಟಿ ತನ ನಮ್ದೊಂದು ಪಾರ್ಕ್ ಇದೆ, ಅದು ಅರೆಬರೆ ಡೆವಲಪ್ಮೆಂಟ್ ಆಗಿದೆ. ಇವತ್ತು ಆ ಪಾರ್ಕಿಗೆ ಕೂಡ ಅನುದಾನ ಬೇಕಾಗಿದೆ. ಅಂತವು ಕೂಡ ನಾವು ಇವತ್ತು ಶಾಸಕರಿಗೆ ಮನವಿ ಮಾಡಿಕೊಂಡಾಗ ಮುಂದೆ ಬರ್ತಕ್ಕಂಥ ಅನುದಾನದಲ್ಲಿ ಅತಿ ಹೆಚ್ಚು ಒಂದ್ ಸ್ವಲ್ಪ ಅನುದಾನ ನೀಡ್ತಂತೇಳಿ ಭರವಸೆ ನೀಡ್ಯಾರ. ಅದಕ್ಕೋಸ್ಕರ ಅವರಿಗೆ ನಾವು ಮತ್ತೊಮ್ಮೆ ಮನವಿ ಮಾಡಿಕೊಳ್ತೀನಿ ಮಾಧ್ಯಮ ಮುಖಾಂತರ, ದಯಮಾಡಿ ನಮ್ಮ ವಾರ್ಡು ನಿಮಗೆ ಅತಿ ಹೆಚ್ಚು ಕಾಳಜಿರ್ತಕ್ಕಂಥ ವಾರ್ಡ್ ಆಗಿರೋದ್ರಿಂದ, ಇಲ್ಲಿ ಅತಿ ಹೆಚ್ಚು ಕಾರ್ಯಕರ್ತರನ್ನ ಹೊಂದಿರತಕ್ಕಂಥ ವಾರ್ಡ್ ಆಗಿರೋದ್ರಿಂದ ಇವತ್ತು ತಾವು ಇತ್ತ ಕಡೆ ಗಮನ ಹರಿಸಿ ಈ ವಾರ್ಡಿಗೆ ಅತಿ ಹೆಚ್ಚು ಅನುದಾನ ನೀಡಿ ಅಭಿವೃದ್ಧಿ ಪಡಿಸ್ಬೇಕಂತೇಳಿ ನಾನು ವಾರ್ಡಿನ ಜನರ ಪರವಾಗಿ ಮತ್ತು ನಮ್ಮ ನಗರಸಭೆ ಉಪಾಧ್ಯಕ್ಷರ ಪರವಾಗಿ, ಪಕ್ಷದ ಮುಖಂಡರ ಪರವಾಗಿ ನಾನು ಅವರಿಗೆ ವಿನಂತಿ ಮಾಡಿಕೊಳ್ತಿದ್ದೇನೆ. ಧನ್ಯವಾದಗಳು.
ಚರಂಡಿ ಆಗಿರ್ಬೋದು, ಕುಡಿಯೋ ನೀರಿನ ಬಗ್ಗೆ ಕಾಳಜಿ ಇರ್ಬೋದು, ಅದೇ ರೀತಿ ಉದ್ಯಾನವನ ಕಟ್ಟಬೇಕೆಂಬ ಪಣ ತೊಟ್ಟಿದ್ದಾರೆ. ಅದು ಅರ್ಧಕ್ಕೆ ಮುರಿದ ಆದರೂ ಅದಕ್ಕೆ ನಾನು ಗ್ರ್ಯಾಂಟ್ ತಂದು ಇದು ಮಾಡ್ತೀನಿ ಅಂತ ಅಭಿವೃದ್ಧಿ ಮಾಡ್ತೀನಿ ಅನ್ನೋ ಒಂದು ವಿಚಾರ ಅವರಲ್ಲಿದೆ. ಅದೇ ರೀತಿಯಾಗಿ ಎರಡೂ ಕ್ಯಾಂಪ್ಗೆ ಯಾವುದೇ ರೀತಿ ಪಕ್ಷಭೇದ ಇರದೆ ಎಲ್ಲ ಪ್ರಜೆಗಳಿಗೆ ಒಂದೇ ರೀತಿ ತತ್ವ, ಒಂದೇ ರೀತಿ ನ್ಯಾಯದ ಪ್ರಕಾರ ಎಲ್ಲ ಸೌಲಭ್ಯಗಳನ್ನು 2-3 ಏರಿಯಾಗಳಿಗೆ, ಅಂದರೆ ಹಳೆ ಕ್ಯಾಂಪ್, ಹೊಸ ಕ್ಯಾಂಪ್, ವಿದ್ಯಾನಗರಕ್ಕೆ ಐಮ್ಯಾಕ್ಸ್ ದೀಪ ಆಗಿರ್ಬೋದು, LED ದೀಪ ಆಗಿರ್ಬೋದು, CC ರಸ್ತೆಗಳಾಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ, ಇನ್ನಿತರ ಎಲ್ಲ ಮೂಲಭೂತ ಸೌಕರ್ಯಗಳ ಬಗ್ಗೆ ಅತಿ ಹೆಚ್ಚು ಗಮನ ಹರಿಸಿ ನಮ್ಮ ವಾರ್ಡ್ನ ಅಭಿವೃದ್ಧಿಶೀಲ ವಾರ್ಡ್ ಆಗುವ ಪ್ರಯತ್ನದಲ್ಲಿ ನಮ್ಮ ಸದಸ್ಯರಿದ್ದಾರೆ. ಅವರಿಗೆ ಇದೇ ರೀತಿ ನಮ್ಮ ವಾರ್ಡಿಗೆ ಅನೇಕ ಯೋಜನೆಗಳನ್ನು ತಂದು ಬಡವರು, ಕೂಲಿ ಕಾರ್ಮಿಕರು, ರೈತರಿಗೆ ಒಂದು ಉತ್ತಮವಾಗಿ ಅವರು ನಿವೇಶನ ಆಗಿರ್ಬೋದು, ಇನ್ನಿತರ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕೆಂದು. ಅದೇ ರೀತಿ ನಮ್ಮ ವಾರ್ಡಿಗೆ ಸ್ಮಶಾನ ಇರಲಿಲ್ಲ, ಅದಕ್ಕೂ ಸಹ ಅವರು ಅನೇಕ ರೀತಿ ತಮ್ಮ ಕ್ರಿಯಾಶೀಲತೆಯಿಂದ ಈ ಹಳ್ಳದ ಪಕ್ಕ ಅವರಿಗೆ ಸ್ಮಶಾನದ ವ್ಯವಸ್ಥೆ ಮಾಡಿಕೊಟ್ರಿ ಈ ವಾರ್ಡಿಗೆ. ಅವರಿಗೆ ನಮ್ಮ ವಾರ್ಡಿನ ಪರವಾಗಿ ಮತ್ತು ನನ್ನ ವೈಯಕ್ತಿಕ ನನ್ನ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಇದೇ ರೀತಿ ಅವರ ಅಭಿವೃದ್ಧಿ ಕಾರ್ಯಗಳು ಮುಂದುವರಲಿ. ಶಾಸಕರು ಇವರನ್ನ ಜೊತೆಯಲ್ಲಿ ಕರ್ಕೊಂಡು ನಮಗೆ ಅತಿ ಹೆಚ್ಚು ಅನುದಾನ ನೀಡಿ ನಮ್ಮ ವಾರ್ಡ್ನ ಗಂಗಾವತಿ ಅಷ್ಟೇ ಅಭಿವೃದ್ಧಿ ಪಡಿಸಬೇಕೆಂದು ಮಾನ್ಯ ಶ್ರೀ ಶಾಸಕರಲ್ಲಿ ನನ್ನದೊಂದು ಮನವಿ. ಅದೇ ರೀತಿ ಅಭಿವೃದ್ಧಿ ಪಡಿಸ್ತಾರನ್ನೋ ಒಂದು ಆಶಾ ಭಾವನೆಯಿಂದ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ದುರ್ಗೇಶ್ ದೊಡ್ಡಮನಿ, ಯಮನೂರ್ ಚೌಡ್ಕಿ, ನಗರಸಭೆಯ ಸಾಯಿ ಸಂಸ್ಥೆಯ ಅಧ್ಯಕ್ಷರಾದ ರಮೇಶ್ ಚೌಡ್ಕಿ ಹಾಗೂ ಇತರರು ಉಪಸ್ಥಿತರಿದ್ದರು.